ಆಳಂದ ಕ್ಷೇತ್ರದಲ್ಲಿ ಮತಗಳುವು ಆರೋಪಕ್ಕೆ ಸಂಬಂಧಪಟ್ಟಂತೆ ಬಿಜೆಪಿಯ ವಿರುದ್ಧ ಸಚಿವ santhosh lad ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. rahul gandhi ಮತಗಳುವು ಆರೋಪ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಿಜೆಪಿಯವರು ಕಾನೂನಿನಲ್ಲೇ ಬದಲಾವಣೆ ತಂದರು. ಚೀಫ್ ಜಸ್ಟಿಸ್ ಅವರನ್ನ ಕಮಿಟಿಯಿಂದ ಹೊರಗಿಟ್ರು. election commission ಏನಾದರೂ ಡೌಟ್ ಕ್ಲಿಯರ್ ಮಾಡಿದ್ಯಾ? ಒಬ್ಬ ಮನುಷ್ಯನನ್ನ ದೇವರು ಮಾಡ್ತಾ ಇದ್ದಾರೆ, ಇವರದ್ದೇ ಒಂದು ಪಿಕ್ಚರ್ ನೋಡಬೇಕಾಗಿದೆ, ಇನ್ನು ಐದು ವರ್ಷ ಆದಮೇಲೆ ಜನರಿಗೆ ಗೊತ್ತಾಗುತ್ತೆ ಅಂತ ಹೇಳಿ santhosh lad ಹೇಳಿದ್ದಾರೆ.
ಇದೆಲ್ಲ ನೋಡ್ತಾ ಇದ್ರೆ ಆಳಂದಲ್ಲಿ ಆಗಿರ್ತಕ್ಕಂಥದ್ದು ಐದಾರು ವರ್ಷ ಆಯ್ತು ಆಲ್ರೆಡಿ ಕೇಸ್ ಆಗಿ, if I not wrong, correct ಅಲ್ವಾ? ಅವಾಗ ಎಸ್ ಐ ಟಿ ಅವರು ಅದ್ರ ಬಗ್ಗೆ ಈ ಎಲೆಕ್ಷನ್ ಕಮಿಷನರಿಗೆ ಬಹಳಷ್ಟು ಪತ್ರಗಳನ್ನ ಬರೆದಿದ್ದಾರೆ. So it shows on a prima facie, I would like to stand on a prima facie. ಮೇಲ್ನೋಟದಲ್ಲಿ ಎಲ್ಲ ಎಲೆಕ್ಷನ್ಗಳು ಅವ್ರ ಅಲಯನ್ಸ್ ಪಾರ್ಟಿ ಅವ್ರು ಇರ್ತಕ್ಕಂಥವ್ರು ಹೇಳ್ತಾ ಇದ್ದಾರೆ ಇವತ್ತು ಇಲ್ಲಿ ಕೂಡ ಫ್ರಾಡ್ ಆಗಿದೆ ಅಂತ ಹೇಳಿ. ಅದೇ ರೀತಿಯಾಗಿ ಬಹಳಷ್ಟು ರಾಜ್ಯಗಳಲ್ಲಿ, ಈವನ್ ಇನ್ಕ್ಲೂಡಿಂಗ್ ಮಹಾರಾಷ್ಟ್ರ, ಈ ಎಲೆಕ್ಷನ್ಗಳಿಗೆ ಹೇಳ್ತಕ್ಕಂಥದ್ದು ಒಂದು ತಂತ್ರ ಮಾಡಿದ್ದಾರೆ. ನಾನು ಯಾಕೆ ಹೇಳ್ತಾ ಇದ್ದೀನಿ ಮಾತು ಅಂತಂದ್ರೆ, ಬಿಹಾರ್ನಲ್ಲಿ ಮೂರು ಲಕ್ಷ ಮನೆಗಳಿಗೆ ಝೀರೋ ನಂಬರ್ ಕೊಟ್ಟಿದ್ದಾರೆ. ಸೊ ಮೇಲ್ನೋಟದಲ್ಲಿ it's a fraud way of winning elections. ಅವ್ರು ಮೊದಲು ಕಾನೂನಲ್ಲೇ ಬದಲಾವಣೆ ತಂದ್ಬಿಟ್ರು, ಚೀಫ್ ಜಸ್ಟಿಸ್ ಆಫ್ ಇಂಡಿಯಾಗೆ ಹೊರಗೆ ಇಟ್ಬಿಟ್ರು. ಏನ್ ರೀಸನ್ ಏನು? ಯಾಕೆ ಚೀಫ್ ಜಸ್ಟಿಸ್ ಆಫ್ ಇಂಡಿಯಾಗೆ ಯಾಕೆ ಹೊರಗೆ ತೆಗಿಬೇಕು? ಏನ್ ರೀಸನ್ ಏನು? To appoint an election commission there was a process which they overlook, they change the law to benefit them basically. Rahul Gandhi ಅವ್ರು ಮಾಡಿರ್ತಕ್ಕಂಥ ಎಲಿಗೇಷನ್ಸ್ಗೆ ಎಲ್ಲನ ಡೆಂಟ್ ಆಗ್ತಕ್ಕಂಥದ್ದು, ಡೌಟ್ ಆಗ್ತಕ್ಕಂಥದ್ದು ಎಲ್ಲ ಒಂದು ಸಜೆಷನ್ಸ್ ಕೊಟ್ಟಿದ್ದಾರೆ. ಅದ್ರ ಜೊತೆಗೆ all the former election commissions what they have spoken about ಕೇಳಿ ನೋಡಿ, ನೀವು ನೋಡಿ ಎಲ್ಲ ಮಾಡಿದೆ ಅಲ್ರಿ, ನೋಡ್ರಿ ಕಳೆದ ಇದೆಲ್ಲ ನೋಡಿ.